ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಆಲಯ ಗಂಟೆಯ ನಾದದಲ್ಲಿ ನಾವು ದೇವರನ್ನು ಕಾಣುವ ಆಹ್ವಾನವನ್ನು ಪಡೆಯುತ್ತೇವೆ. ಬಲಿಪೂಜೆಯ ಸಮಯದಲ್ಲಿ ಆ ಪ್ರಭುವನ್ನು ಕಾಣುವಂತಹ, ಆ ಪ್ರಭುವಿನ ನುಡಿಗಳನ್ನು ಧ್ಯಾನಿಸುವಂತಹ, ಆ ಪ್ರಭುವನ್ನು ಭುಜಿಸುವಂತಹ ಭಾಗ್ಯವನ್ನು ನಾವು ಪಡೆದುಕೊಳ್ಳುತ್ತೇವೆ. ನನ್ನ ಸಹೋದರನೇ, ಸಹೋದರಿಯೇ, ನಾನು ದೇವರ ಮುಂದೆ ಆಶೀರ್ವದಿತನು, ಆಶೀರ್ವದಿತಳು ಆಗಿದ್ದೇನೆ. ಪ್ರಿಯರೇ, ನಾವು ದೇವರ ಮುಂದೆ ನೋಡಿ, ಈ ಬೆಳಗಿನ ಜಾವದಲ್ಲಿ ಪ್ರತಿದಿನ Swargiya Yathre ಮೂಲಕವಾಗಿ 1.5 ಗಂಟೆಗಳ ಕಾಲ, 1.75 ಗಂಟೆಗಳ ಕಾಲ ನಾವು ದೇವರ ಸಾನ್ನಿಧ್ಯದಲ್ಲಿ ಬೆಳಗಿನ ಸುಪ್ರಭಾತದಲ್ಲಿ ಕುಳಿತು ಪ್ರಾರ್ಥಿಸುತ್ತಾ ಇದ್ದೇವೆ. ಹಾಗೆ ಎಷ್ಟೋ ಜನ ಪ್ರಾರ್ಥನಾ ಮಂದಿರಗಳು, ಎಷ್ಟೋ ಪ್ರಾರ್ಥನಾ ತಂಡಗಳು, ಧ್ಯಾನ ಮಂದಿರಗಳಲ್ಲಿ ಹಾಗೂ ಎಷ್ಟೋ ಜನರು, ಬಿಲಿಯಾಂತರ ಜನ 1 ಗಂಟೆಗೆ, 2 ಗಂಟೆಗೆ, 3 ಗಂಟೆಯ ಸಮಯದಲ್ಲಿ ಬೆಳಗಿನ ಜಾವದಲ್ಲಿ ಎದ್ದು ಕುಳಿತು ಪ್ರಾರ್ಥಿಸುತ್ತಾರೆ. ಬೆಳಗಿನಲ್ಲಿಯೂ ಮಧ್ಯಾಹ್ನದಲ್ಲಿಯೂ ಸಂಜೆಯಲ್ಲಿಯೂ ಪ್ರಾರ್ಥಿಸುತ್ತಾರೆ. ಪ್ರಿಯರೇ, ಯಾವುದಕ್ಕಾಗಿ ಈ ಪ್ರಾರ್ಥನೆ? ನಾನು ಯಾವುದಕ್ಕಾಗಿ ಪ್ರಾರ್ಥಿಸಬೇಕು? ದೇವರಿಗೆ ನನ್ನ ಅವಶ್ಯಕತೆಗಳೆಲ್ಲವೂ ತಿಳಿದಿರುವಾಗ ಕ್ಷಮಿಸಿ, ದೇವರಿಗೆ ನಮ್ಮ ಅವಶ್ಯಕತೆಗಳೆಲ್ಲವೂ ತಿಳಿದಿರುವಾಗ ದೇವರ ಮುಂದೆ ನಾನು ಯಾಕೆ ಕುಳಿತುಕೊಳ್ಳಬೇಕು? ಇದು ಒಂದು ಪ್ರಶ್ನೆಯೇ ಸರಿ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಯಾಕೆ ನಾನು ದೇವರ ಮುಂದೆ ಕುಳಿತುಕೊಳ್ಳುತ್ತೇನೆ ಅಂದರೆ ದೇವರು ನನ್ನನ್ನು ಸೃಷ್ಟಿಸಿದ್ದಾರೆ. ದೇವರು ತಮ್ಮ ಶ್ವಾಸವನ್ನು ನನಗೆ ನೀಡಿದ್ದಾರೆ, ತನ್ನ ರೂಪದಲ್ಲಿ ರೂಪಿಸಿದ್ದಾರೆ. ಮಾತ್ರವಲ್ಲ, ನಾನು ಈ ಲೋಕದಲ್ಲಿ ಪರಿಶುದ್ಧನಾಗಿ ಜೀವಿಸಬೇಕೆಂಬುದಕ್ಕಾಗಿ ತನ್ನ ಪ್ರಿಯ ಪುತ್ರನನ್ನೇ ಈ ಲೋಕಕ್ಕೆ ಕಳುಹಿಸಿದ್ದಾರೆ, ನನಗಾಗಿ, ನಮಗಾಗಿ. ಇಂದು ಜೂಬಿಲಿ ವರ್ಷವನ್ನು ನಾವು ಕೊಂಡಾಡುತ್ತಾ ಇದ್ದೇವೆ. ಪ್ರಭು ಯೇಸುವಿನ 25 ತಲೆಮಾರುಗಳ ಹಿಂದೆ ಪ್ರಭು ಯೇಸು ಜನಿಸಿದರು. 25 ತಲೆಮಾರುಗಳ ಹಿಂದೆಯೇ ಈ 25 ಶತಮಾನಗಳು 2025ನೆಯ ಈ ವರ್ಷ ಪ್ರಭು ಯೇಸು ಈ ಲೋಕಕ್ಕೆ ಬಂದರು. ಈ ಜೂಬಿಲಿ ವರ್ಷದ ಸಾರಾಂಶವನ್ನು ನೋಡುವಾಗ ಪ್ರಭು ಯೇಸು ಜನಿಸಿದರು, ಜೀವಿಸಿದರು, ಮರಣ ಹೊಂದಿದರು, ಪುನರುತ್ಥಾನರಾದರು. ಪ್ರಭು ಯೇಸುವಾದರು ನಮಗೆ ಪ್ರೀತಿಯನ್ನು ಕೊಡಲು, ಶಾಂತಿಯನ್ನು ಕೊಡಲು, ಸಮಾಧಾನವನ್ನು ಕೊಡಲು, ಕ್ಷಮೆಯನ್ನು ಕೊಡಲು, ಪವಿತ್ರಾತ್ಮರನ್ನು ಕೊಡಲು ಈ ಲೋಕಕ್ಕೆ ಬಂದರು.
ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ಹೀಗಿರುವಾಗ ಪ್ರಭುವಿನಲ್ಲಿ ನಾವು ತಮ್ಮ ಪವಿತ್ರಾತ್ಮರನ್ನು ಪಡೆದುಕೊಳ್ಳಲು ನಾವು ಪ್ರಾರ್ಥಿಸಬೇಕು. ಈ ಸದ್ಗುಣಗಳ ಸತ್ಫಲಗಳನ್ನು ಪಡೆದುಕೊಳ್ಳಲು ನಾವು ಪ್ರಾರ್ಥಿಸಬೇಕು. ನಾವು ಕೇವಲ ಕ್ರೈಸ್ತನಾಗಿ, ಹೆಸರಿಗೆ ಕ್ರೈಸ್ತನಾಗಿ ಜೀವಿಸದೆ ಕ್ರಿಸ್ತನಾಗಿ ಜೀವಿಸಬೇಕೆಂಬುವಂತಹ ಒಂದು ಉದ್ದೇಶವೇ ಈ 2025ನೆಯ ಜೂಬಿಲಿ ವರ್ಷದ ಸಾರಾಂಶ. ಪ್ರಭು ಯೇಸುವಿನಂತೆ ನಾನಾಗಬೇಕು. ಶಾಂತಿಯನ್ನು, ಸಮಾಧಾನವನ್ನು, ಪ್ರೀತಿಯನ್ನ, ಕ್ಷಮೆಯನ್ನ, ಸಹನೆಯನ್ನ ನಾನು ಸಾರಬೇಕು ನನ್ನ ನಡೆನುಡಿಗಳಿಂದ. ಕೇವಲ ಬಲಿಪೂಜೆ ಸಂಸ್ಕಾರಗಳಲ್ಲಿ ಒಂದಾಗಿ ಅರ್ಧ ಗಂಟೆಗೆ ತೃಪ್ತಿ ಹೊಂದುವುದರಲ್ಲಿ ಪ್ರಯೋಜನವಿಲ್ಲ. ಯೇಸುವಿನ ತತ್ವಗಳನ್ನು ನಾನು ಸಾರಬೇಕು ಹಾಗೂ ನಾನು ಅದರಂತೆ ನಡೆಯಬೇಕು. ಪ್ರಿಯರಿಗೆ, ನಾನು ದೇವರ ಮುಂದೆ ಕುಳಿತುಕೊಳ್ಳುವಂಥದ್ದು ಯಾಕೆ? ದೇವರ ಕರುಣೆ ನಮ್ಮ ಮೇಲೆ ಸುರಿಯಲ್ಪಡುವುದಕ್ಕಾಗಿ, ದೇವರ ಕರುಣೆ ನಮ್ಮ ಮೇಲೆ ಧಾರಾಕಾರವಾಗಿ ಸುರಿಯುವುದಕ್ಕಾಗಿ, ದೇವರ ಕೃಪೆಯಿಂದ ನಾವು ತುಂಬಿಕೊಳ್ಳುವುದಕ್ಕಾಗಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಇದುವರೆಗೂ ನಿನ್ನ ದೇವರ ಮುಂದೆ ಯಾವುದಕ್ಕಾಗಿ ಹೋಗಿದ್ದೀಯಾ? ನಿನ್ನ ದೇವರ ಮುಂದೆ ನೀನು ಕುಳಿತುಕೊಂಡಂತ ಕಾರಣಗಳೇನು? ನಾವು ನೋಡುತ್ತೇವೆ ವಾಡಿಕೆಯಾಗಿ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೋಡಿ, ನಮ್ಮಲ್ಲಿ ಸಮಸ್ಯೆಗಳು, ಹೋರಾಟಗಳು, ವೇದನೆಗಳು, ಭಾರಗಳು, ರೋಗಗಳು, ಮರಣಾವಸ್ಥೆಗಳು, ದುಃಖಗಳು ಬರುವಾಗ ನಾವು ಎಲ್ಲ ಸಮಯದಲ್ಲಿ ದೇವರ ಮುಂದೆ ಕುಳಿತುಕೊಳ್ಳುವುದನ್ನು ನಾವು ನೋಡುತ್ತೇವೆ ಸ್ವಾರ್ಥಿಗಳಾಗಿ. ಆದರೆ ಕೀರ್ತನೆಗಾರ ಹೇಳುತ್ತಾನೆ, ದೇವರ ಮುಂದೆ ಕುಳಿತುಕೊಂಡು 86ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ನೀ ನನಗೆ ದೇವನು, ಕರುಣಿಸೆನ್ನೆನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಅವನು ದೇವರನ್ನ ದೇವರೆಂದೇ ಅವನು ಪ್ರಕಟಿಸುತ್ತಾನೆ. ದೇವರನ್ನ ದೇವರೆಂದು ತನ್ನ ಬಾಯಲ್ಲಿ ಉಚ್ಚರಿಸುತ್ತಾನೆ. ತಾನು ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೇನೆ. ದೇವರೇ ನನಗೆ ಸರ್ವಸ್ವವು, ದೇವರೇ ನನಗೆ ಎಲ್ಲವನ್ನು ಕೊಡುವವರು, ದೇವರೇ ನನಗೆ ಜೀವ, ದೇವರೇ ನನಗೆ ಮಾರ್ಗ, ದೇವರೇ ನನಗೆ ಸತ್ಯ, ದೇವರೇ ನನಗೆ ಪೊರೆಬಂಡೆ, ದೇವರೇ ನನ್ನ ರಕ್ಷಕ, ದೇವರೇ ನನಗೆ ಗುರಾಣಿ. ಈ ಒಂದು ಭರವಸೆಯಲ್ಲಿ ಕೀರ್ತನೆಗಾರ ದೇವರ ಮುಂದೆ ಕುಳಿತುಕೊಳ್ಳುತ್ತಾನೆ. ಇಲ್ಲಿ ಕೀರ್ತನೆಗಾರ ಎಲ್ಲಿಯೂ ತನ್ನ ರೋಗಕ್ಕಾಗಿ ಪ್ರಾರ್ಥಿಸಲಿಲ್ಲ, ತನ್ನ ದಾರಿದ್ರ್ಯಕ್ಕಾಗಿ ಪ್ರಾರ್ಥಿಸಲಿಲ್ಲ, ತನ್ನ ಅವಮಾನಕ್ಕಾಗಿ ಪ್ರಾರ್ಥಿಸಲಿಲ್ಲ, ತನ್ನ ನಿಂದೆಗಾಗಿ ಪ್ರಾರ್ಥಿಸಲಿಲ್ಲ, ಹಣಕ್ಕಾಗಿ ಪ್ರಾರ್ಥಿಸಲಿಲ್ಲ, ಅಥವಾ ಔದಾರ್ಯಕ್ಕಾಗಿ ಪ್ರಾರ್ಥಿಸಲಿಲ್ಲ, ಸ್ಥಾನಮಾನಕ್ಕಾಗಿ ಪ್ರಾರ್ಥಿಸಲಿಲ್ಲ. ಕೀರ್ತನೆಗಾರನು ಪ್ರಾರ್ಥಿಸಿದ್ದು ತನ್ನ ಪ್ರಾರ್ಥನೆ ದೇವರಿಗೆ ಮೆಚ್ಚುಗೆ ಆಗಲೆಂದು, ತಾನು ದೇವರನ್ನು ಆರಾಧಿಸಬೇಕೆಂದು, ತಾನು ದೇವರನ್ನು ಮರೆತು ಬಿಡಬಾರದೆಂದು, ತಾನು ಪಾಪದಿಂದ ಬಿಡುಗಡೆ ಹೊಂದಬೇಕೆಂದು ಮಾತ್ರವೇ, ಪಾಪದ ಪಶ್ಚಾತ್ತಾಪದ ನಿಮಿತ್ತವಾಗಿ, ಪರಿವರ್ತನೆ ನಿಮಿತ್ತವಾಗಿ ಮಾತ್ರವೇ ಕೀರ್ತನೆಗಾರನು ದೇವರ ಮುಂದೆ ಕುಳಿತುಕೊಂಡನ ಹೊರತು ಬೇರೆ ಯಾವ ರೋಗ ಬಾಧೆಗಳಿಗಾಗಿ ಅಲ್ಲ.
ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀನು ಮತ್ತು ನಾನು ಕೀರ್ತನೆಗಾರನಂತೆ ನಾವು ಜೀವಿಸುತ್ತಾ ಇದ್ದೇವೆ. ಕೀರ್ತನೆಗಾರನಲ್ಲಿ ನಾವು ನೋಡುವಾಗ ಕೀರ್ತನೆಯನ್ನು ಬರೆದವರನ್ನು ನೋಡುತ್ತೇವೆ, ದಾವೀದನನ್ನ, ಸಾಮುವೇಲನನ್ನ ನಾವು ನೋಡುತ್ತೇವೆ, ಸಾಲಮನನ್ನ ನಾವು ನೋಡುತ್ತೇವೆ. ಪ್ರಿಯರೇ, ಪ್ರತಿಯೊಂದು ಕೀರ್ತನೆಯ ನುಡಿಗಳಲ್ಲಿ ನಾವು ನೋಡುವಾಗ ಕೀರ್ತನೆಗಾರನ ಒಂದೊಂದು ನುಡಿಯು ಸ್ವಾರ್ಥವಲ್ಲ. ತಾನು ದೇವರನ್ನ ಕಂಡುಕೊಳ್ಳಬೇಕು, ದೇವರೊಂದಿಗೆ ಜೀವಿಸಬೇಕು, ತಾನು ದೇವರಂತಾಗಬೇಕಂದರೆ ಪರಿಶುದ್ಧತೆಯಿಂದ ಜೀವಿಸಬೇಕೆಂಬುವ ಕ್ಷಮಾ ಮನೋಭಾವದಿಂದ, ವಿಶ್ವಾಸದಿಂದ, ಭಯಭಕ್ತಿಯಿಂದ ದೇವರ ಮುಂದೆ ಕುಳಿತುಕೊಂಡನು ವಿನಃ ಯಾವುದೇ ಅದ್ಭುತಗಳನ್ನು ಕಾಣುವುದಕ್ಕಾಗಿ ಅಲ್ಲ. ನಾನು ರೋಗ ಸೌಖ್ಯವನ್ನು ವರವನ್ನು ಪಡೆದುಕೊಳ್ಳಬೇಕು, ನನಗೆ ಪವಿತ್ರಾತ್ಮರನ್ನು ಕೊಡಿ, ನಾನು ದೆವ್ವಗಳನ್ನು ಬಿಡಿಸಬೇಕು, ನನಗೆ ಪವಿತ್ರಾತ್ಮರನ್ನು ಕೊಡಿ, ನಾನು ನಿಮ್ಮ ಸ್ವರ್ಗ ರಾಜ್ಯವನ್ನು ಸಾರಬೇಕು, ಇದಕ್ಕೆ ಈ ಯಾವ ವಿಷಯಕ್ಕಾಗಿಯೂ ಕೀರ್ತನೆಗಾರನು ದೇವರ ಮುಂದೆ ಕುಳಿತುಕೊಳ್ಳಲಿಲ್ಲ. ದೇವರನ್ನು ದೇವರೆಂದೇ ಅರಿತು, ದೇವರ ಮುಂದೆ ನಡುನಡುಗುತ್ತಾ, ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ, ದೇವರಲ್ಲಿ ವಿಶ್ವಾಸವುಳ್ಳವನಾಗಿ, ತನ್ನ ಹೃದಯವನ್ನು ಸೀಳಿಕೊಳ್ಳುತ್ತಾ, ಪಶ್ಚಾತ್ತಾಪ ಪಡುತ್ತಾ ದೇವರ ಕೃಪೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಕೀರ್ತನೆಗಾರ ಪ್ರಾರ್ಥಿಸುತ್ತಾನೆ. ಹೀಗಿರುವಾಗ ನಿನ್ನ ನನ್ನ ಪ್ರಾರ್ಥನೆಯ ವ್ಯತ್ಯಾಸವನ್ನು ಅರಿತುಕೋ ನನ್ನ ಸಹೋದರ ಸಹೋದರಿ. ನಾವಾದರೂ ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಮನೆ ಕಟ್ಟುವುದಕ್ಕಾಗಿ, ಮದುವೆಗಾಗಿ, ಮಕ್ಕಳಿಗಾಗಿ, ಕೆಲಸಕ್ಕಾಗಿ, ವೀಸಕ್ಕಾಗಿ, ರೋಗಕ್ಕಾಗಿ, ಸಮಸ್ಯೆಗಳಿಗಾಗಿ, ಸಾಲಗಳಿಗಾಗಿ, ಕೇವಲ ಲೋಕದಲ್ಲಿ ಬರೀ ಜಂಜಾಟಗಳಿಗಾಗಿ ಮಾತ್ರವೇ ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೇವೆ ಹೊರತು ಆ ದೇವರನ್ನು ಆರಾಧಿಸಬೇಕು, ನಾನು ದೇವರನ್ನು ಸ್ತುತಿಸಬೇಕು, ನನಗೆಲ್ಲವನ್ನು ಕರುಣಿಸುವ ಆತನು ಆತನೇ, ನನಗೆಲ್ಲವನ್ನು ಕೊಟ್ಟತ್ತನು ಕೊಟ್ಟಾತನು ಕೊಡುವ ಆತನು ಆತನೇ, ಆತನಿಲ್ಲದೆ ನನ್ನ ಜೀವಿತದಲ್ಲಿ ಏನೂ ಇಲ್ಲ. ಅದರಿಂದ ದೇವರೇ, ನೀವು ಮಾಡುತ್ತಿರುವಂತಹ ಮಾಡಿದಂತಹ ಸಕಲವುಗಳಿಗಾಗಿ ವಂದನೆಗಳು. ದೇವ, ನನ್ನ ಮೇಲೆ ಕರುಣೆ ತೋರು, ಕೃಪೆ ತೋರು, ನನ್ನ ಪಾಪಗಳಿಗೆ ನನಗೆ ಬಿಡುಗಡೆಯನ್ನು ಕೊಡಿ ಎಂದು ಎಷ್ಟು ಕಾಲ ನಾನು ಕುಳಿತು ಪ್ರಾರ್ಥಿಸಿ ಸಾಕ್ಷಿಯುಳ್ಳವನಾಗಿದ್ದೇನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ನೀ ನನಗೆ ದೇವನು, ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ನೀ ನನಗೆ ದೇವನು, ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಹಾಗಾದರೆ ನಿನ್ನ ಪ್ರಾರ್ಥನೆ ಏನು ನನ್ನ ಸಹೋದರ ಸಹೋದರಿ? ಈ ಚಿಂತನೆಯಲ್ಲಿ ನಿನ್ನ ಚಿಂತನೆ ಏನು ನನ್ನ ಸಹೋದರ ಸಹೋದರಿ? ಆ ದೇವರನ್ನು ನೋಡು, ಆ ದೇವರನ್ನು ನೋಡು. ಕೇವಲ ಕ್ಷಣಾರ್ಥಕ್ಕಾಗಿ ಅಲ್ಲ, ಎಲ್ಲ ಸಮಯಗಳಲ್ಲಿ ಆ ದೇವರನ್ನು ನೋಡು. ದೇವರಲ್ಲಿ ಹೇಳು, ನೀ ನನಗೆ ದೇವನು, ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ನಾ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 3. ನೀ ನನಗೆ ದೇವನು ಕರುಣಿಸೆನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಕೀರ್ತನೆ 86ನೇ ಅಧ್ಯಾಯ ವಾಕ್ಯ 3. ನೀ ನಿನಗೆ ದೇವನು ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 3ನೇ ವಾಕ್ಯ. ನೀ ನಿನಗೆ ದೇವನು ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 3ನೇ ವಾಕ್ಯ. ನೀ ನಿನಗೆ ದೇವನು ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ದಿನವೆಲ್ಲ ನಿನ್ನ ಮುಂದೆ ನಾನು ಮೊರೆ ಇಡುತ್ತಾ ಇದ್ದೇವೆ ರಾಜ. ನೀವೇ ನಮ್ಮ ದೇವರಾಗಿದ್ದೀರಿ ರಾಜ. ನೀವೇ ನಮ್ಮನ್ನು ಕರುಣಿಸುವರಾಗಿದ್ದೀರಿ ರಾಜ. ಕರುಣಿಸಿರಿ ಸ್ವಾಮಿ, ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಪ್ರತಿ ದಿನದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸಿ ಧ್ಯಾನಿಸುವ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿ ರಾಜ. ಈ ಜೂಬಿಲಿ ವರ್ಷದ ಈ ಕೊಂಡಾಟವು ಕೇವಲ ಸ್ವಾಮಿ ಜನನೋಟದಕ್ಕಾಗಿ ಆಗಿರದೆ ಹಾಗೂ ಸಂಪ್ರದಾಯಕ್ಕಾಗಿ ಆಗಿರದೆ ಸ್ವಾಮಿ, ಮನಪೂರ್ವಕವಾಗಿ ಪ್ರೀತಿ, ಶಾಂತಿ, ಕ್ಷಮೆ, ಸಹನೆ, ದೀನತೆ, ಪ್ರಾರ್ಥನೆಯೊಂದಿಗೆ ನಾವು ಜೀವಿಸುವಂತೆ ನಮ್ಮನ್ನು ನಡೆಸಿರಿ ಸ್ವಾಮಿ. ನಮ್ಮನ್ನು ಸತ್ಯದ ಪಥದಲ್ಲಿ ಮುನ್ನಡೆಸಿರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಇಗೋ ಸ್ವಾಮಿ, ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ನಿಮ್ಮ ಕೃಪಾ ವರಗಳು ಸುರಿಯಲ್ಪಡಲಿ ರಾಜ. ನಿಮ್ಮ ಸಮಾಧಾನವು ನಮಗೆ ನೆಲೆಯಾಗಲಿ ಸ್ವಾಮಿ ದೇವ. ಸ್ವಾಮಿ, ನಮ್ಮನ್ನು ಉದ್ಧರಿಸಿರಿ ಸ್ವಾಮಿ ದೇವ. ನಮ್ಮ ಬಾಳಿನಲ್ಲಿರುವಂತಹ ಅಶಾಂತಿಯನ್ನು ನೀಗಿಸಿರಿ ರಾಜ. ನಮ್ಮಲ್ಲಿರುವಂತಹ ಹೋರಾಟಗಳನ್ನು ನೀಗಿಸಿರಿ ರಾಜ. ಸ್ವಾಮಿ, ಆಧ್ಯಾತ್ಮಿಕವಾಗಿ ಬೆಳೆಯುವಂತೆ, ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ, ನಿಮ್ಮನ್ನು ಮನಪೂರ್ವಕವಾಗಿ ಆರಾಧಿಸುವಂತೆ ನಮ್ಮನ್ನು ಅನುಗ್ರಹಿಸಿರಿ ರಾಜ. ಈ ದಿನಗಳಲ್ಲೆಲ್ಲ ನಮ್ಮನ್ನು ಕಾದು ಪ್ರತಿ ಕ್ಷಣ ಸಂರಕ್ಷಿಸುತ್ತಾ ಇದ್ದೀರಿ ರಾಜ. ಅದಕ್ಕಾಗಿ ನಮಗೆ ಸ್ತೋತ್ರ. ಕರುಣಿಸಿರಿ ರಾಜ. ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಜೀವನವು, ಇವರ ಕುಟುಂಬ ಉದ್ಧಾರವಾಗಲಿ ಸ್ವಾಮಿ. ಇವರಿಗೆ ಶಾಂತಿ ಆಗಲಿ. ಇವರ ಕುಟುಂಬದಲ್ಲಿ ಇವರಿಗೆ ಬೇಕಾದದೆಲ್ಲವೂ ನಿಮ್ಮ ಪರಿಶುದ್ಧ ನಾಮದಲ್ಲಿ ಇವರಿಗೆ ಲಭ್ಯವಾಗಲಿ. ಯೇಸುವೆ, ಕರುಣೆ ತೋರಿರಿ ರಾಜ, ದಯೆ ತೋರಿರಿ ರಾಜ. ನಿಮ್ಮ ಪರಿಶುದ್ಧಾತ್ಮರಿಂದ ತುಂಬಿ ಅಭಿಷೇಕಿಸಿರಿ ರಾಜ.
ಹೌದು ಸ್ವಾಮಿ ದೇವ, ಈ ಮಕ್ಕಳ ಬಾಳಿನಲ್ಲಿ ಸ್ವಾಮಿ ಇವರಿಗೆ ಸಮೃದ್ಧಿಯನ್ನು ಕೊಡಿರಿ. ವಿಶ್ವಾಸದ ಹೊಂದಲು ಇವರ ಹೃದಯದಲ್ಲಿ ಅರಿಯಲಿ ಸ್ವಾಮಿ. ಇವರು ದಿನಂಪ್ರತಿ ಭುಜಿಸುವ ಅನ್ನ ಪಾನಗಳು ಆಶೀರ್ವದಿಸಲಿ. ಇವರು ಮಾಡುವ ದಾನ ಧರ್ಮಗಳು ಇವರಿಗೆ ಆಶೀರ್ವಾದವಾಗಿ ಮಾರ್ಪಾಡಾಗಲಿ. ಇವರು ಮಾಡುವ ಪ್ರಾರ್ಥನೆಗೆ ಸದುತ್ತರ ಲಭಿಸಲಿ ಸ್ವಾಮಿ. ಇವರು ಹೋಗುವ ಮಾರ್ಗಗಳು ಸಿದ್ಧವಾಗಲಿ, ಆಶೀರ್ವಾದವಾಗಲಿ. ಇವರ ಎತ್ತವರನ್ನು ಆಶೀರ್ವದಿಸಿರಿ, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ, ಇವರ ಬಾಳ ಸಂಗಾತಿಯಾಗಿರುವ ಪತಿ ಪತ್ನಿಯನ್ನು ಆಶೀರ್ವದಿಸಿರಿ, ಇವರು ಜನ್ಮ ಕೊಟ್ಟ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಬರಲಿರುವಂಥ ಇವರ ತಲೆಮಾರುಗಳನ್ನು ಆಶೀರ್ವದಿಸಿರಿ ಅಪ್ಪ. ಇವರು ತಮ್ಮ ಜೀವಿತದಲ್ಲಿ ನಿಮ್ಮಂತೆ ಜೀವಿಸುವಂತೆ ಮಾಡಿರಿ, ನಿಮ್ಮ ವಾಕ್ಯಗಳಿಗೆ ಶರಣಾಗಿ ಜೀವಿಸುವಂತೆ ಮಾಡಿರಿ. ಇವರಿಗೆ ಶಾಂತಿಯನ್ನು ಕೊಡಿರಿ, ಸಮಾಧಾನವನ್ನು ಕೊಡಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.
ಆಮೆನ್.